ನನ್ನ ಒಡೆಯನು, ರಕ್ಷಕನು, ವಿಮೋಚಕನು, ಅತಿ ಬೇಗನೆ ಬರಲಿರುವ ಮೊದಲಿಂಗನಾದ ಯೇಸು ಕ್ರಿಸ್ತ ನಾಮದಲ್ಲಿ ಬಂದಿರುವಂಥ ಪ್ರತಿಯೊಬ್ಬರು ಕೂಡ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ದೇವರು ನಿಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ. ಈ ಸಮಯದಲ್ಲಿ ನಮ್ಮ ಬಲಗೈನ ಮೇಲೆ ಕೆತ್ತೋಣ, ಈ ವಾಕ್ಯವನ್ನು ಅರಿಕೆ ಮಾಡೋಣ. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಆಮೇನ್, ಆಮೇನ್, ಆಮೇನ್. Hallelujah. Okay, praise the Lord. ಬಂದಿರುವಂಥವರೆಲ್ಲರಿಗೂ ಕೂಡ ಯೇಸು ಕ್ರಿಸ್ತ ನಾಮದಲ್ಲಿ ನಾನು ವಂದಿಸುವವನಾಗಿದ್ದೇನೆ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಕೂತ್ಕೊಳ್ಳ್ರಿ. ದೇವರು ನಿಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ. ಸಮಯದಲ್ಲಿ ದೇವ್ರ ವಾಕ್ಯದ ಕಡೆಗೆ ಹೋಗೋಣ. ಹೋದ ವಾರ ನಾವು ಧ್ಯಾನ ಮಾಡಿದಂಥ ವಾಕ್ಯ ಯಾವುದಾಗಿತ್ತು? ಯಾರಾದರೂ ದಯವಿಟ್ಟು ನೆನಪು ಮಾಡ್ತೀರಾ? ಹೋದ ವಾರ ಯಾವ ವಿಷಯದ ಕುರಿತಾಗಿ ಪರಿಶುದ್ಧಾತ್ಮ ದೇವರು ನಮ್ಮ ಸಂಗಡ ಮಾತನಾಡಿದರು?
ಅಪ್ಪ ಉಪ್ಪುದು ರುಚಿಯಾಗಿರ್ತದ.
ಹಲ್ಲೆಲೂಯಾ. ಅಡಿಗೆ ಮನೆದಲ್ರಿ, ಎಲ್ಲರೂ ನೆನಪಿಟ್ಕೊಂತೀರಿ ನೀವು ಅಡಿಗೆ ಮಾಡೋರು. ಹಲ್ಲೆಲೂಯಾ. ನೀವು ಭೂಮಿಗೆ ಉಪ್ಪಾಗಿದ್ದೀರಿ, ಉಪ್ಪೇ ಸಪ್ಪಗಾದರೆ ಅದಕ್ಕೆ ಇನ್ನಾತರಿಂದ ರುಚಿ ಬಂದಿತ್ತು. ಅಂದರೆ ನಾವೇನಾಗಿರಬೇಕು? ಉಪ್ಪು. ಎಂತಹ ಉಪ್ಪು? ಉಪ್ಪಿನ ಗುಣ ಏನ್ರಿ? ಕೆಡಿಸಲಾರದಂಥ ಒಂದು ಗುಣ. ಉಪ್ಪು ಹಾಕಿದರೆ ಅಡಿಗೆ ಏನಾಗುತ್ತೆ? ಹುಣಸೆ ಚಟ್ನಿ ಏನಾಗುತ್ತೆ? ಕೆಡುತ್ತಾ? ಕೆಡಲಾರ್ದ ಹಂಗೆ ಭಾಳ ದಿವಸಗಳ ಕಾಲ ಉಳಿಯುತ್ತಾ? ಉಳಿಯುತ್ತೆ. ಹಲ್ಲೆಲೂಯಾ. ಎರಡನೇದಾಗಿ ಉಪ್ಪಿನ ಗುಣ ಏನು? ರುಚಿ ಕೊಡುತ್ತೆ ಉಪ್ಪು. ಎಲ್ಲ ಅಡಿಗೆಲ್ಲ ಮಾಡಿರ್ತಾರೆ, ಒಂದು ವೇಳೆ ಉಪ್ಪು ಹಾಕ್ಲಾರ್ದಂಗೆ ಇದ್ದರೆ ಅಡಿಗೆ ಏನಿರಲ್ಲ, ರುಚಿ ಇರಲ್ಲ. ಅದರಂಗೆ ದೇವ್ರ ಮಕ್ಕಳಾಗಿರ್ತಕ್ಕಂಥ ನಮ್ಮ ಜೀವಿತ ಹೆಂಗಿರಬೇಕು? ರುಚಿಯಾದ ರೀತಿಯಲ್ಲಿ ಇರಬೇಕು. ಮೂರನೇದಾಗಿ ನಾವು ನೋಡಿದ್ವಿ, ಆ ಉಪ್ಪು ಏನಾಗಬಾರ್ದಂತೆ? ಸಪ್ಪಗಾಗಬಾರ್ದು. ಉಪ್ಪು ಸಪ್ಪಗಾದರೆ ಏನಾಗುತ್ತೆ? ಜೀವಿತ ಫಲವಿಲ್ಲದ ಒಂದು ಜೀವಿತವಾಗಿ ದೇವರಿಗೆ ನಾವು ಬೇಡವಾದ ಸ್ಥಿತಿಯಲ್ಲಿ ಇರುವಂಥವರು ಆಗಿಬಿಡ್ತೀವಿ. ಅದರ ಸಲುವಾಗಿ ಹೋದುವಾರ ಆ ವಿಷಯಗಳನ್ನೆಲ್ಲ ನಾವು ನೋಡಿದಂಥವರಾಗಿದ್ದೇವೆ. ಈ ಸಮಯದಲ್ಲಿ ನಮ್ಮೆಲ್ಲರನ್ನ ಚೆನ್ನಾಗಿ ಇಡಬೇಕಂತೇಳಿ ದೇವರು ತನ್ನ ಸಿಂಹಾಸನವನ್ನು ಬಿಟ್ಟು ಭೂಲೋಕಕ್ಕೆ ಇಳಿದು ಬಂದಿದ್ದಾನೆ. ಪ್ರಿಯರೇ, ನಮ್ಮ ಜೀವಿತಗಳು ಯಾವಾಗಲೂ ಕೂಡ ಚೆನ್ನಾಗಿರಬೇಕು, ಚೆನ್ನಾಗಿರಬೇಕು, ಚೆನ್ನಾಗಿರ್ಬೇಕಂತ ಅಂದ್ಕೊಂತೀವಿ ಹೊರತಾಗಿ, ನಮಗೆ ಆಶೀರ್ವಾದ ಬೇಕು ಎಂಬುದಾಗಿ ಅಂದ್ಕೊಳ್ತೀವಿ ಹೊರತಾಗಿ, ಯಾರು ಕೂಡ ಶಾಪವನ್ನು ನಮಗೆ ಬೇಕು ಅಂತೇಳಿ ಯಾರು ಕೂಡ ಅನ್ನೋದಿಲ್ಲ ಪ್ರಿಯರೇ. ಹಲ್ಲೆಲೂಯಾ. ಪ್ರೇಸ್ ಲಾರ್ಡ್. ದೇವ್ರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ಮನುಷ್ಯರು ಅನೇಕವಾಗಿರ್ತಕ್ಕಂಥ ಕಾರ್ಯಗಳಲ್ಲಿ ನಿಮಗ್ನರಾಗಿ ಅನೇಕವಾದಂಥ ರೋಗಗಳಿಗೆ, ಬಾಧೆಗಳಿಗೆ, ವೇದನೆಗಳಿಗೆ ತುತ್ತಾಗಿ ಅಸಮಾಧಾನ ಎನ್ನುವಂಥದ್ದನ್ನು ತಮ್ಮ ಜೀವಿತದಲ್ಲಿ ಆಹ್ವಾನ ಮಾಡಿಕೊಂಡಂಥವರಾಗಿ ಅವರು ಏನಾಗಿದ್ದಾರೆ? ಚೆನ್ನಾಗಿ ಇರಲಾರದಂಥ ಪರಿಸ್ಥಿತಿಗೆ ಜಾರಿ ಹೋಗಿದ್ದಾರೆ ಪ್ರಿಯರೇ. ದೇವರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ದೇವರು ಅಂತಹ ಜೀವಿತಗಳನ್ನು ಏನು ಮಾಡ್ತಾನಂತೆ?
ಚೆನ್ನಾಗಿ ಇರುವ ಹಾಗೆ ಮಾಡ್ತಾನೆ ಎಂಬುದಾಗಿ. ಹಲ್ಲೆಲೂಯಾ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ, ಯೇಸು ಸ್ವಾಮಿ ಲೋಕಕ್ಕೆ ಬಂದಿರತಕ್ಕಂಥ ಸಮಯದಲ್ಲಿ ಆತನು ಸುವಾರ್ತೆ ಸೇವೆಯನ್ನು ಮಾಡ್ತಾ ಇರಬೇಕಾದ್ರೆ ಅನೇಕ ರೋಗಿಗಳು ಆತನನ್ನು ಹುಡುಕಿಕೊಂಡು ಏನು ಮಾಡಿದರು? ಹೊರಟು ಬಂದರು ಪ್ರಿಯರೇ. ಅನೇಕರು ಏನು ಮಾಡಿದ್ರು ಅಂದರೆ ಕುರುಡರು, ಕುಂಟರು, ಬಲಹೀನರು, ಮತ್ತು ಕುಟುಂಬದಲ್ಲಿ ಸಮಸ್ಯೆಗಳಂತ ಉಳ್ಳಂಥವರು, ಅವರು ಬರಲಾರದಂಥ ಪರಿಸ್ಥಿತಿ ಇರುವಾಗ ಇನ್ನೊಬ್ಬರು ಅವ್ರನ್ನ ಏನು ಮಾಡ್ತಾ ಇದ್ರು? ಯೇಸು ಸ್ವಾಮಿಯ ಬಳಿಗೆ ಕರೆದುಕೊಂಡು ಬರ್ತಾ ಇದ್ರು. ಕಾರಣ ಏನಂದರೆ, ನಾವು ಮಾತ್ರ ಚೆನ್ನಾಗಿರೋದಲ್ಲ, ಇನ್ನೊಬ್ಬರು ಕೂಡ ಚೆನ್ನಾಗಿರಬೇಕು ಎನ್ನುವಂಥ ಮನಸ್ಥಿತಿ ಅವರ ಜೀವಿತದಲ್ಲಿ ಇತ್ತು ಪ್ರಿಯರೇ. ಹಲ್ಲೆಲೂಯಾ. ದೇವ್ರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ, ಆ ಸಮಯದಲ್ಲಿ ಸ್ವಾಮಿಯವರು ಮಾರ್ಕನು ಬರೆದ ಸುವಾರ್ತೆ ಏಳನೇ ಅಧ್ಯಾಯ ಮೂವತ್ತೊಂದು, ಮೂವತ್ತೆರಡು, ಮೂವತ್ತ್ಮೂರರಿಂದ ಮೂವತ್ತೇಳು ವಚನಗಳವರೆಗೆ ನಾವು ನೋಡುವಾಗ ಅಲ್ಲಿ ಸ್ವಾಮಿಯವರು ಒಂದು ವಿಷಯಗಳನ್ನು ಮಾತಾಡ್ತಾ ಇದ್ದಾರೆ ಪ್ರಿಯರು. ಏನು ಮಾಡ್ತಾ ಇದ್ದಾರೆ ಅವರು? ಸುವಾರ್ತೆಯನ್ನು ಸಾರ್ತಾ ಇದ್ದಾರೆ. ಸತ್ಯವಾಗಿರುವಂಥದ್ದು ಯಾವುದಾಗಿದೆ ಅದನ್ನು ಏನು ಮಾಡ್ತಾ ಇದ್ದಾರೆ? ಸಾರ್ತಾ ಇದ್ದಾರೆ. ಸಾರುವಂಥ ಸಮಯದಲ್ಲಿ ಏನಾಗ್ತಾ ಇದೆ ಅಂದರೆ, ಅಲ್ಲಿ ನೆರೆದು ಬಂದಿರತಕ್ಕಂಥ ಜನರು ಸುವಾರ್ತೆಯನ್ನು ಕೇಳುವಂಥದ್ದು ಮಾತ್ರವಲ್ಲ, ಅವ್ರು ಏನು ಮಾಡ್ತಾ ಇದ್ದಾರೆ? ರೋಗಿಗಳನ್ನು ಯೇಸು ಕ್ರಿಸ್ತನ ಬಳಿಗೆ ಕರೆದುಕೊಂಡು ಬರ್ತಾ ಇದ್ದಾರೆ. ಅನೇಕರು ರೋಗಿಗಳನ್ನು ಕರೆದುಕೊಂಡು ಬರ್ತಾ ಇದ್ದಾರೆ. ಆದರೆ ಅವರ ಮಧ್ಯದಲ್ಲಿ ಒಬ್ಬ ರೋಗಿಯು, ಅವನಿಗೆ ಬಹಳ ವಿಶೇಷವಾಗಿರುವಂಥ ರೋಗಿ ಅವನು ಆಗಿದ್ದ. ಅವನಿಗೆ ಹುಟ್ಟಿನಿಂದಲೂ ಕೂಡ ಏನು ಮಾಡ್ತಾ ಇಲ್ಲ, ಕಿವಿಗಳು ಕೇಳಿಸ್ತಾ ಇಲ್ಲ. ಅವನು ತೊದಲು ಮಾತಾಡುವಂಥವನಾಗಿದ್ದಾನೆ. ಅವನು ಮಾತಾಡುವಂಥ ಮಾತುಗಳು ಸರಿಯಾದ ರೀತಿಯಲ್ಲಿ ಅರ್ಥವಾಗಿರಲಾರದಂಥ ಒಂದು ಸ್ಥಿತಿಗೆ ಒಳಪಟ್ಟಿದ್ದಾವೆ ಪ್ರಿಯರೇ. ಹಲ್ಲೆಲೂಯಾ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ, ಯಾವಾಗ ಯೇಸು ಬರುತ್ತಾನೋ ಬರುತ್ತಾನೋ ಎಂಬುದಾಗಿ ಆ ಜನರು ಕಾದು ಕುಳಿತುಕೊಂಡು ಯೇಸು ಆ ಸ್ಥಳಕ್ಕೆ ಬಂದ ಮೇಲೆ ಯೇಸುವನ್ನು ಹುಡುಕಿಕೊಂಡು ಅವ್ರು ಏನು ಮಾಡಿದ್ರು? ಯೇಸು ಸ್ವಾಮಿಯ ಬಳಿಗೆ ಬಂದರು ಪ್ರಿಯರೇ. ಹಲ್ಲೆಲೂಯಾ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ನಮ್ಮ ಜೀವಿತದಲ್ಲಿ ನಾವು ಚೆನ್ನಾಗಿರ್ಬೇಕಂತಂದ್ರೆ ಮೊಟ್ಟ ಮೊದಲನೇದಾಗಿ ನಾವು ಏನು ಮಾಡ್ಬೇಕ್ರಿ? ಹುಡುಕುವವರಾಗಬೇಕು. ಸತ್ಯ ಏನಾಗಿದೆ ಅದನ್ನು ತಿಳಿದುಕೊಳ್ಳುವವರಾಗಬೇಕು. ಹಲ್ಲೆಲೂಯಾ. ಸತ್ಯವೇ ನಮಗೇನು ಮಾಡುತ್ತಂತೆ? ಸ್ವತಂತ್ರತೆಯನ್ನು ಕೊಡುತ್ತೆ, ನಮ್ಮನ್ನು ನಡೆಸುವಂಥದ್ದಾಗಿದೆ ಪ್ರಿಯರೇ. ಹಲ್ಲೆಲೂಯಾ. ಪ್ರೇಸ್. ಯಾವಾಗ ಯೇಸು ಸ್ವಾಮಿಯ ಬಳಿಗೆ ಅವರು ಹುಡುಕಿಕೊಂಡು ಬಂದರು, ಹುಡುಕಿಕೊಂಡು ಬಂದಂಥ ಸಮಯದಲ್ಲಿ ಆತನಲ್ಲಿ ಅವರು ಬೇಡ್ತಾ ಇದ್ದಾರೆ, ಸ್ವಾಮಿ ಈ ವ್ಯಕ್ತಿಗೆ ಈ ಥರ ಆಗಿದೆ, ನೀನು ನಿನ್ನ ಕೈಯನ್ನು ಈ ವ್ಯಕ್ತಿಯ ಮೇಲೆ ಇಡಬೇಕು, ಇವನಿಗೆ ಸ್ವಸ್ಥತೆಯನ್ನು ಕೊಡಬೇಕು ಎಂಬುದಾಗಿ ಅವ್ರು ಏನು ಮಾಡ್ತಾ ಇದ್ದಾರೆ? ಬಹಳವಾಗಿ ಬೇಡತೊಡಗಿದ್ದರು. ಹಲ್ಲೆಲೂಯಾ. ಮೊದಲನೇದಾಗಿ ಏನು ಮಾಡಿದ್ರು ಅವರು? ಹುಡುಕಿಕೊಂಡು ಬಂದರು. ಮೊದಲನೇದಾಗಿ ನಮ್ಮ ಜೀವಿತದಲ್ಲಿ ನಾವು ಚೆನ್ನಾಗಿರ್ಬೇಕಂದ್ರೆ ನಾವೇನು ಮಾಡಬೇಕು? ದೇವರನ್ನು ಹುಡುಕಬೇಕು. ದೇವರನ್ನ ಹುಡುಕುವಾಗ ದೇವರು ಖಂಡಿತವಾಗಿ ಏನು ಮಾಡ್ತಾನಂತೆ? ಪ್ರತಿಫಲ ಕೊಡ್ತಾನಂತೆ. ಹುಡುಕುವಂಥ ಸಮಯದಲ್ಲಿ ನಾವು ಹೆಂಗಿರಬೇಕು?
ಯಥಾರ್ಥವಾಗಿ ಹುಡುಕಬೇಕು. ದೇವರು ಕಾರ್ಯ ಮಾಡ್ತಾನೆಂಬುದಾಗಿ ಹುಡುಕಬೇಕು. ನಂಬಿಕೆಯಿಂದ ನಾವು ಹುಡುಕಬೇಕು. ಅನೇಕರು ಹುಡುಕ್ತಾರೆ. ಹೆಂಗೆ ಹುಡುಕ್ತಾರೆ? ಕಲ್ಲಲ್ಲಿ, ಮಣ್ಣಲ್ಲಿ, ಕಟ್ಟಿಗೆಯಲ್ಲಿ, ಸಂಪ್ರದಾಯಗಳಲ್ಲಿ, ಐಶ್ವರ್ಯವಂತರಾಗುವುದಕ್ಕಾಗಿ, ಭೋಗಾಸೆಗಳಿಗಾಗಿ ಏನು ಮಾಡ್ತಾರೆ? ದೇವರನ್ನ ಹುಡುಕ್ತಾರೆ ಪ್ರಿಯರೇ. ಆದರೆ ಅದರಿಂದ ಏನು ಪ್ರಯೋಜನ ಇಲ್ಲ. ಹಲ್ಲೆಲೂಯಾ. ಇಲ್ಲಿ ಅವ್ರು ಏನು ಮಾಡಿದ್ದಾರೆ? ಒಬ್ಬ ವ್ಯಕ್ತಿಯನ್ನು ಕರೆದುಕೊಂಡು ಬಂದಿದ್ದಾರೆ ತಮ್ಮ ಸಂಗಡ. ಆ ವ್ಯಕ್ತಿ ಚೆನ್ನಾಗಾಗಬೇಕಂತೇಳಿ ಯೇಸುವನ್ನು ಹುಡುಕಿಕೊಂಡವರು ಬಂದಿದ್ದಾರೆ ಪ್ರಿಯರೇ. ಹಲ್ಲೆಲೂಯಾ. Praise Lord. ನಮ್ಮ ಜೀವಿತಗಳು ಯಾವಾಗ ಚೆನ್ನಾಗಾಗ್ತಾವ್ರಿ? ಯೇಸುವನ್ನು ನಾವು ಹುಡುಕಿಕೊಂಡು ಬರುವಾಗ. ಮೊಟ್ಟ ಮೊದಲನೇದಾಗಿ ಏನು ಮಾಡ್ಬೇಕು? ನಾವು ಯೇಸುವನ್ನು ಹುಡುಕುವವರಾಗಬೇಕು. ಅನೇಕರು ಹುಡುಕ್ತಾರೆ. ಕೆಲವು ಜನರು ನಾವು ಕೆಲವೊಂದು ಕಡೆ ಕೇಳಲ್ಪಡ್ತಾ ಇರ್ತೀವಿ. ಏನಂತೇಳಂದರೆ, ರಾತ್ರಿ ಸಮಯದಲ್ಲಿ ಏನು ಮಾಡ್ತಾರೆ? ಒಂದು ಚೆನ್ನಾಗಿರ್ತಕ್ಕಂಥ ಸ್ಥಳ ನೋಡಿ ಏನು ಮಾಡ್ತಾರೆ? ನಾಲ್ಕೈದು ಜನ ಹೋಗಿ ಏನು ಮಾಡ್ತಾರೆ? ಆ ಸ್ಥಳವನ್ನು ತೋಡ್ತಾರೆ. ಯಾಕೆ ಯಾಕೆ ತೋಡಕತ್ತೀರ ಅಂತ ಕೇಳಿದ್ರೆ ಅವ್ರು ಏನು ಹೇಳ್ತಾರೆ? ಇಲ್ಲ, ಇಲ್ಲಿ ನಿಧಿ ಐತೆ ಅಂತ ತಾತ ಹೇಳ್ಯಾನಂತ, ಅದಕ್ಕೆ ತೋಡಕತ್ತೀವಿ ಅಂತ ಹೇಳತ್ತಾರೆ. ಅಲ್ಲೆಲ್ಲಯ್ಯ. ಪ್ರೇಸ್ ಲಾರ್ಡ್. ಏನೈತೆ ಅಂತ ನಿಧಿ ನಿಧಿ ಬೇಟೆಗೋಸ್ಕರವಾಗಿ ಏನು ಮಾಡ್ತಾ ಇದ್ದಾರೆ? ಹುಡುಕ್ತಾ ಇದ್ದಾರೆ. ಆ ನಿಧಿ ಏನಾಗ್ಬಿಡುತ್ತೆ? ಮನೆಗೆ ತೊಗೊಂಡು ಬಂದಮೇಲೆ ಸ್ವಲ್ಪ ದಿವಸಗಳಾದಮೇಲೆ ಆ ನಿಧಿ ಏನಾಗ್ಬಿಡುತ್ತೆ? ಕರಗಿಬಿಡುತ್ತೆ. ಇರುತ್ತಾ ಶಾಶ್ವತವಾಗಿ? ಹಣ ಗಳಿಸಿದ್ದಿರುತ್ತ ನಮ್ಮ ಹತ್ರ? ಇರಲ್ಲ. ನಾವು ಮಾತ್ರ ಶಾಶ್ವತವಾಗಿ ಈ ಲೋಕದಲ್ಲಿ ಇರುವವರು ಕೂಡ ಅಲ್ಲ. ಶಾಶ್ವತವಾಗಿರುವಂಥ ದೇವರನ್ನು ನೀನು ಹಿಡಿದುಕೊಂಡ್ರೆ ನಿನ್ನ ಜೀವಿತ ಕೂಡ ಏನಾಗುತ್ತೆ? ಶಾಶ್ವತವಾಗಿರುವ ಹಾಗೆ ದೇವರು ಕಾರ್ಯ ಮಾಡ್ತಾರೆ. ಪ್ರೇಯರ್ ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ, ಆ ವ್ಯಕ್ತಿ ಆ ವ್ಯಕ್ತಿಯನ್ನು ಆ ಜನರು ಯೇಸುವಿನ ಬಳಿಗೆ ಏನು ಮಾಡಿದ್ರಿ? ಕರೆದುಕೊಂಡು ಬಂದರು ಮೊದಲನೇದಾಗಿ. ಹಲ್ಲೆಲೂಯಾ. ಎರಡನೇದಾಗಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ, ಅವರು ಬೇಡ್ತಾ ಇದ್ದಾರೆ. ಬಂದು ಸುಮ್ಮನೆ ಇದ್ದರೆ ಪ್ರಯೋಜನ ಇಲ್ಲ. ಹುಡುಕಿದ ಮೇಲೆ ನೀನೇನಾಗಬೇಕು? ಬೇಡಬೇಕು, ಪ್ರಾರ್ಥನೆಯನ್ನು ಮಾಡಬೇಕು. ನಿನ್ನ ಸಮಸ್ಯೆ ಏನಾಗಿದೆ ಅದು ದೇವರಿಗೆ ತಿಳಿಸಬೇಕು. ದೇವರು ಮೂಗ ಅಲ್ಲ, ದೇವರು ಕಿವುಡ ಅಲ್ಲ. ದೇವರು ಏನಾಗಿದ್ದಾನೆ? ನಿನ್ನ ಪ್ರಾರ್ಥನೆಯನ್ನು ಕೇಳಿ ನಿನಗೆ ಸದುತ್ತರವನ್ನು ಕೊಡುವಂಥ ದೇವರಾಗಿದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ಸತ್ಯವೇದದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ, ಖಂಡಿತವಾಗಿ ದೇವರು ನಿನ್ನ ಪ್ರಾರ್ಥನೆಯನ್ನು ಏನು ಮಾಡಲ್ಲ, ನಿರಾಕರಣೆ ಮಾಡೋದಿಲ್ಲ. ಹೀಗೆ ಒಂದು ಸಾರಿ ಏನಾಯ್ತಂದರೆ, ಒಬ್ಬ ದೊಡ್ಡದಾಗಿರ್ತಕ್ಕಂಥ ವ್ಯಕ್ತಿ ಆತ ಒಂದು ದೇಶವನ್ನು ಬಿಟ್ಟು ಇನ್ನೊಂದು ದೇಶಕ್ಕೆ ಏನು ಮಾಡ್ತಾ ಇದ್ದಾನೆ ರೀ? ಪ್ರಯಾಣವಾಗಿ ಹೋಗ್ತಾ ಇದ್ದಾನೆ. ಪ್ರಯಾಣವಾಗಿ ಹೋಗ್ಬೇಕಾದ್ರೆ ಆತನು ಯಾವುದರಲ್ಲಿ ಹೋಗ್ತಾ ಇದ್ದಾನೆ? ವಿಮಾನಲ್ಲಿ ಹೋಗ್ತಾ ಇದ್ದಾನೆ. ಏರೋಪ್ಲೇನ್ ಗೊತ್ತಲ್ಲ? ಏರೋಪ್ಲೇನ್ ನೋಡಿದ್ದೀವಿ ಯಾರನ್ನ? ಕೆಲವೊಬ್ರು ಹತ್ತಿರ್ಬೋದು, ಕೆಲವೊಬ್ರು ಹತ್ತಲಾರದೆ ಇರ್ಬೋದು. ನಾವಂತೂ ಹತ್ತಿಲ್ಲ. ಅಲ್ಲಿಲ್ಲ ಟ್ರೈನಲ್ಲಿ ಹೋಗಿದ್ದೀವಿ, ಹಡಗಲ್ಲಿ ಹೋಗಿದ್ದೀವಿ, ಬಸ್ಸಲ್ಲಿ ಹೋಗಿದ್ದೀವಿ. ಆದರೆ ಇನ್ನು ಏರೋಪ್ಲೇನಲ್ಲಿ ಹೋಗಿಲ್ಲ, ಅವಕಾಶಗಳು ಬಂದಿಲ್ಲ. ಮುಂದೆ ಬರುತ್ತೆ, ದೇವರ ಕಾರ್ಯ ಮಾಡ್ತಾರೆ. ಹಲ್ಲೆಲೂಯಾ. Praise Lord. ಅವರು ಏರೋಪ್ಲೇನ್ ಬೇರೆ ದೇಶಕ್ಕೆ ಹೋಗ್ಬೇಕಂತೇಳಿ ಏರೋಪ್ಲೇನ್ನ ಬುಕ್ ಮಾಡ್ಕೊಂಡು ಏನು ಮಾಡ್ತಾ ಇದ್ದಾರೆ? ಹೊರಟಿದ್ದಾರೆ. ಹೋಗ್ತಾ ಇರಬೇಕಾದ್ರೆ ಸಡನ್ನಾಗಿ ಆ ಏರೋಪ್ಲೇನ್ಗೆ ಏನಾಯ್ತು ರೀ? ಪ್ರಾಬ್ಲಮ್ ಆದ ಕಾರಣಕ್ಕಾಗಿ ಒಂದು ಪಟ್ಟಣಕ್ಕೆ ಹೋಗಿ ಅವ್ರು ಏನು ಮಾಡಿದರು? ತಂಗಿದರು ಪ್ರಿಯರೇ. ಹಲ್ಲೆಲೂಯಾ. ಅಲ್ಲಿ ಸಡನ್ನಾಗಿ ಲ್ಯಾಂಡ್ ಮಾಡಿದಂಥ ಸಮಯದಲ್ಲಿ, ಅಯ್ಯೋ ನನ್ನ ಹತ್ರ ಏನು ಹಣ ಇಲ್ವಾ, ನಾನು ಕಾರ್ ತಗೊಂಡು ಏನು ಮಾಡ್ತೀನಿ, ಹೋಗ್ತೀನಿ ಅಂತೇಳಿ ಅಲ್ಲಿಂದ ಏನು ಮಾಡಿದ್ರು ಅವರು?
ಕಾರ್ ತೆಗೆದುಕೊಂಡು ಏನು ಮಾಡ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ ಪ್ರಿಯರೇ. ಹಲ್ಲೆಲೂಯಾ. ಸಡನ್ನಾಗಿ ಸ್ವಲ್ಪ ಹೊತ್ತಾದ ಮೇಲೆ ಕಾರ್ ಕೂಡ ಏನಾಗ್ಬಿಡ್ತು, ಕೆಟ್ಟೋಗ್ಬಿಡ್ತು. ಮಧ್ಯ ಏನಂತೇಳಿ ಮಧ್ಯರಾತ್ರಿಯ ಅಡವಿಯ ಒಂದು ಸಮೀಪದಲ್ಲಿ ಒಬ್ಬಂಟಿಯಾಗಿರ್ತಕ್ಕಂಥ ಒಂದೇ ಒಂದು ಮನೆ ಇದೆ. ಆ ಮನೆಯ ಹತ್ತತ್ರ ಆ ಕಾರ್ ಏನಾಯ್ತು ರೀ, ಸ್ಟಾಪ್ ಆಗಿಬಿಡ್ತು ಪ್ರಿಯರೇ. ಆ ಸಮಯದಲ್ಲಿ ಡ್ರೈವರ್ ನೋಡ್ತಾನೆ ನೋಡ್ತಾನೆ ನೋಡ್ತಾನೆ, ಕಾರು ಏನಾಗ್ತಾ ಇಲ್ಲ, ಸ್ಟಾರ್ಟ್ ಆಗ್ತಾ ಇಲ್ಲ. ಹಲ್ಲೆಲೂಯಾ. ಡ್ರೈವರ್ ಪರೀಕ್ಷೆ ಮಾಡ್ತಾ ಇದ್ದಾನೆ ಮಾಡ್ತಾ ಇದ್ದಾನೆ. ಆ ಸ್ಟಾರ್ಟ್ ಆಗ್ಲಾರ್ದ ಸಮಯದಲ್ಲಿ, ಸರ್ ನೀವು ಇಲ್ಲಿ ಕಾರಲ್ಲಿ ಕೂತ್ಕೊಳ್ಳೋದು ಬೇಡ, ನಾನಲ್ಲಿ ಒಂದು ಮನೆ ಕಾಣ್ತಾ ಇದೆ, ಆ ಮನೆಯಲ್ಲಿ ನಾನು ಕೇಳ್ತೀನಿ, ನೀವು ಬಂದು ದಯವಿಟ್ಟಲ್ಲಿ ತಂಗ್ರಿ ಎಂಬುದಾಗಿ ಹೇಳಿದರು ಪ್ರಿಯರೇ. ಹಲ್ಲೆಲೂಯಾ. ಅವ್ರು ಹೋಗ್ತಾರೆ, ಕೇಳಿದಾಗ ಆ ಮನೆಯವರು ಕೂಡ ಅವ್ರನ್ನ ಏನು ಮಾಡ್ತಾರೆ, ಇನ್ವೈಟ್ ಮಾಡ್ತಾರೆ, ಆಹ್ವಾನ ಮಾಡ್ತಾರೆ. ಆ ಆ ವ್ಯಕ್ತಿ ಏನು ಮಾಡ್ತಾರೆ ರೀ, ಆ ಮನೆಯಲ್ಲಿ ಸ್ವಲ್ಪ ಹೊತ್ತು ಸಮಯವನ್ನು ಕಳೆಯೋದಕ್ಕೆ ಅವರು ಅವಕಾಶ ಮಾಡಿಕೊಡ್ತಾರೆ. ಮನುಷ್ಯರ ಪದ್ಧತಿ ಏನ್ರಿ, ಯಾರಾದರೂ ಗೆಸ್ಟ್ಗಳು ಬಂದರೆ ಏನು ಮಾಡ್ತೀವಿ ನಾವು, ಮೊದಲನೇದಾಗಿ ನೀರು ಕೊಡ್ತೀವಿ. ಏನು ಕೊಡ್ತೀರಿ? ನೀರು ಕೊಡ್ತೀರಾ ಇಲ್ಲ? ನೀರು ಫಸ್ಟಿಗೆ ನೀರು ಕೊಡ್ತೀವಿ. ಅವರು ಕೂಡ ನೀರು ಕೊಟ್ಟರು. ಹಂಗೆ ಅವ್ರು ಮಾತಾಡ್ಕೊತ ಇರಬೇಕಾದ್ರೆ ಆ ಮನೆ ಯಜಮಾನ ಅವ್ರ ಸಂಗಡ ಮಾತಾಡ್ತಾ ಇದ್ರು. ಆದರೆ ಆ ಮನೆಯಲ್ಲಿ ಒಬ್ಬ ತಾಯಿ ಇದ್ಲು. ಆ ತಾಯಿ ಏನು ಮಾಡ್ತಾ ಇದ್ದಾಳೆ, ಆ ಯಜಮಾನನ್ನ ಧರ್ಮಪತ್ನಿ ಏನು ಮಾಡ್ತಾ ಇದ್ದಾಳೆ ಅಂದರೆ, ಸ್ವಲ್ಪ ಹೊತ್ತು ಮನೆ ಒಳಗಡೆ ಹೋಗ್ತಾಳೆ, ಮತ್ತೆ ಹೊರಗಡೆ ಬರ್ತಾಳೆ, ಮತ್ತೆ ಒಳಗಡೆ ಹೋಗ್ತಾಳೆ, ಮತ್ತೆ ಮನೆ ಒಳಗಡೆ ಬರ್ತಾ ಇದ್ದಾಳೆ. ಹೋಗೋದು ಬರೋದು ಹೋಗೋದು ಬರೋದು ಏನು ಮಾಡ್ತಾ ಇದ್ದಾಳೆ ಆ ತಾಯಿ ಮಾಡ್ತಾ ಇದ್ದಾಳೆ ಪ್ರೇಯರ್. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಆ ಸಮಯದಲ್ಲಿ ಊಟ ಅಡಿಗೆ ಗಿಡಿಗೆ ಎಲ್ಲ ರೆಡಿ ಮಾಡಿ ಎಲ್ಲ ಊಟ ಗೀಟ ಆದಮೇಲೆ ಅವಾಗ ಆ ಕಡೆಯಿಂದ ಸುದ್ದಿ ಬಂತು, ಏನಂತೇಳಿ, ಕಾರು ರೆಡಿ ಆಗಿದೆ, ಅದ್ರ ಸಲುವಾಗಿ ಏನಾಗಬೇಕು ಈಗ ನಾವು ಹೊರಡಬೇಕು ಅಂತೇಳಿ. ಹಲ್ಲೆಲೂಯಾ. ಯಾವಾಗ ಆ ಸುದ್ದಿ ಬಂತು, ಡಾಕ್ಟ್ರ್ ಈತ ಯಾರು ಬಂದಿರತ್ತ, ಮನೆಗೆ ಬಂದಿರತ್ತ. ಹಲ್ಲೆಲೂಯಾ. ಅತ್ತಗ ಡೌಟ್ ಕ್ಲಿಯರ್ ಆಗ್ತಾ ಇಲ್ಲ, ಯಾಕೆ ತಾಯಿ ಬರೇ ಐದು ನಿಮಿಷಕ್ಕೊಮ್ಮೆ ಒಳಗಡೆ ಹೋಗ್ತಾಳೆ ಹೊರಗಡೆ ಬರ್ತಾಳೆ, ಒಳಗಡೆ ಹೋಗ್ತಾಳೆ ಹೊರಗಡೆ ಬರ್ತಾಳೆ ಅಂತೇಳಿ, ಹೆಂಗಾದ್ರೂ ನಾನು ಮನೆ ಈಗ ಮನೆ ಬಿಟ್ಟು ಹೋಗ್ತೀನಿ ನಾನು ಹೆಂಗಾಗಲಿ ಅಂತೇಳಿ ಏನು ಮಾಡ್ತಾನೆ, ಆ ಪ್ರಶ್ನೆಯನ್ನು ಆ ಯಜಮಾನನಿಗೆ ಕೇಳ್ತಾರೆ ಪ್ರಿಯರೇ. ಹಲ್ಲೆಲೂಯಾ. ಯಾಕೆ ನಿಮ್ಮ ಧರ್ಮಪತ್ನಿ ಒಳಗಡೆಯಿಂದ ಹೊರಗಡೆ ಹೊರಗಡೆಯಿಂದ ಒಳಗಡೆ ಹೋಗೋದು ಬರೋದು ಮಾಡ್ತಾ ಇದ್ದಾರೆ ಐದು ನಿಮಿಷಕ್ಕೊಮ್ಮೆ ಅಂತೇಳಿ ಕೇಳಿದಾಗ, ಅವಾಗ ಆ ಯಜಮಾನ ಹೇಳಿರ್ತಕ್ಕಂಥ ಉತ್ತರ ಏನಂದರೆ, ನನ್ನ ಧರ್ಮಪತ್ನಿ ಪ್ರಾರ್ಥನೆ ಮಾಡುವುದಕ್ಕೋಸ್ಕರವಾಗಿ ಆಕೆ ಏನು ಮಾಡ್ತಾ ಇದ್ದಾಳೆ, ಒಳಗಡೆ ಹೊರಗಡೆ ಒಳಗಡೆ ಹೊರಗಡೆ ಹೋಗೋದು ಬರೋದು ಮಾಡ್ತಾ ಇದ್ದಾಳೆ. ಕಾರಣ ಏನಂದರೆ, ಆಕೆ ನನ್ನ ಮನೆಗೆ ಒಬ್ಬ ಡಾಕ್ಟ್ರ್ ಬರಬೇಕಂತೇಳಿ ಪ್ರಾರ್ಥನೆ ಮಾಡ್ತಾ ಇದ್ದಾಳೆ ಅಂತೇಳಿ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಯಾಕೆ ಹೇಳ್ರಿ? ಅವಾಗ ಯಜಮಾನ ಹೇಳ್ತಾ ಇದ್ದಾನೆ, ಏನಂತೇಳಿ ಹೇಳ್ತಾ ಇದ್ದಾನಂದರೆ, ಪ್ರಪಂಚದಲ್ಲಿ ಇರ್ತಕ್ಕಂಥ ಒಬ್ಬೇ ಒಬ್ಬ ಡಾಕ್ಟ್ರು, ಸರ್ಜನ್, ಆಪ್ರೇಷನ್ ಮಾಡುವಂಥ ಸರ್ಜನ್. ಯಾವ ಆಪ್ರೇಷನ್ ರೀ? ತಲೆ ಆಪ್ರೇಷನ್. ಹಲ್ಲೆಲೂಯಾ. ಆ ಆಪ್ರೇಷನ್ ಮಾಡುವಂಥ ಒಬ್ಬೇ ಒಬ್ಬ ವೈದ್ಯ, ಆತನು ಮಾಡಿದ್ರೆ ಮಾತ್ರ ಆಪ್ರೇಷನ್ ಏನಾಗುತ್ತೆ, ಸಕ್ಸಸ್ ಆಗುತ್ತೆ. ಬೇರೆ ಯಾರು ಮಾಡಿದ್ರು ಕೂಡ ಸಕ್ಸಸ್ ಆಗೋದಕ್ಕೆ ಸಾಧ್ಯ ಇಲ್ಲ. ಮತ್ತೆ ಹೇಳ್ತಾ ಇದ್ದಾರೆ ಏನಂತೇಳಿ, ಎಷ್ಟೋ ಹಣ ಖರ್ಚಾಗುತ್ತೆ, ಆದರೆ ಆ ವ್ಯಕ್ತಿ ಹತ್ರ ಹೋಗ್ಬೇಕಾದ್ರೆ ನಮ್ಮ ಹತ್ರ ಹಣ ಇಲ್ಲ. ದೇವರೇ ಈ ಕಾರ್ಯ ನೀನು ಮಾಡು ಅಂತೇಳಿ ಆಕೆ ಮೊಣಕಾಲು ಹಾಕಿ ಏನು ಮಾಡ್ತಾ ಇದ್ದಾಳೆ? ಪ್ರಾರ್ಥನೆ ಮಾಡ್ತಾ ಇದ್ದಾಳೆ, ಮಾಡ್ತಾ ಇದ್ದಾಳೆ, ಮಾಡ್ತಾ ಇದ್ದಾಳೆ. ಆ ಪ್ರಾರ್ಥನೆ ಮಾಡುವಂಥದ್ರ ಬಗ್ಗೆ ಯಾವಾಗ ಈ ವ್ಯಕ್ತಿ ಕೇಳಿದ್ನೋ, ಕೇಳಿದಾಗ ಆ ವ್ಯಕ್ತಿಗೆ ಭಾಳ ಆಶ್ಚರ್ಯ ಆಯಿತು. ಕಾರಣ ಏನ್ರಿ? ಈತ ಎಲ್ಲಿಗೋ ಹೋಗ್ಬೇಕಾಗಿತ್ತು ಏರೋಪ್ಲೇನ್ ಹತ್ತಿ. ಹಲ್ಲೆಲೂಯಾ. ಕಾರು ತಗೊಂಡ, ಕಾರಿನಿಂದ ಇನ್ನೆಲ್ಲಿಗೋ ಹೋಗ್ಬೇಕಾಗಿತ್ತು, ಆದರೆ ಆಗಲಿಲ್ಲ. ಕಾರಣ ಎಲ್ಲಿ ಏನು ಮಾಡಿದ್ರು ದೇವರು? ಅದೇ ಮನೆಗೆ ನಡೆಸಿದ್ರು. ಕಾರಣ ಏನಂದರೆ ಅಲ್ಲಿ ಆ ತಾಯಿ ಮಾಡಿರ್ತಕ್ಕಂಥ ಕಣ್ಣೀರಿನ ಒಂದು ಪ್ರಾರ್ಥನೆ ಪ್ರಿಯರೇ. ಹಲ್ಲೆಲೂಯಾ, ಪ್ರೇಸ್. ಆ ವೈದ್ಯ ಹೇಳ್ತಾನೆ, ದೇವ್ರ ಹತ್ರ ಯಾವ ಪ್ರಾರ್ಥನೆಯನ್ನು ನಿಮ್ಮ ಧರ್ಮಪತ್ನಿ ಮಾಡಿದ್ರು, ಯಾವ ಡಾಕ್ಟ್ರ್ ಬರ್ಬೇಕಂತೇಳಿ ಮಾಡಿದ್ರು, ಆ ಡಾಕ್ಟ್ರ್ ಬೇರೆ ಯಾರೂ ಅಲ್ಲ, ನಾನೇ ಎಂಬುದಾಗಿ. ಹಲ್ಲೆಲೂಯಾ, ಪ್ರೇಸ್. ಅದ್ರ ಸಲುವಾಗಿ ವಾಕ್ಯ ಹೇಳುತ್ತದೆ ಪ್ರಿಯರೇ, ಏನಂತೇಳಿ? ಪ್ರಾರ್ಥನೆಗೆ ಖಂಡಿತವಾಗಿ ದೇವರು ಏನು ಮಾಡ್ತಾರೆ? ಉತ್ತರ ಕೊಡ್ತಾರೆ. ಬೇಡಿಕೊಳ್ಳಿರಿ ನಿಮಗೆ ದೊರೆಯುವುದು, ಹುಡುಕಿರಿ ನಿಮಗೆ ಸಿಕ್ಕುವುದು, ತಟ್ಟಿರಿ ನಿಮಗೆ ತೆರೆಯುವುದು ಅಂತಾರೆ. ಯಾ ಮತ್ತೆ ಬೇಡಿಕೊಳ್ಳುವಂಥ ಪ್ರತಿಯೊಬ್ಬನು ಏನು ಮಾಡ್ತಾನಂತೆ? ಒಂದು ತಾನೇ. ತಟ್ಟುವಂಥ ಪ್ರತಿಯೊಬ್ಬನಿಗೆ ಏನಾಗುತ್ತಂತೆ? ತೆರೆಯಲ್ಪಡುತ್ತೆ. ಮತ್ತೆ ಏನಾಗುತ್ತೆ? ಹುಡುಕುವಂಥ ಪ್ರತಿಯೊಬ್ಬರಿಗೆ ಏನಾಗುತ್ತಂತೆ? ಸಿಗುತ್ತೆ ಎಂಬುದಾಗಿ. ಹಲ್ಲೆಲೂಯಾ. ಅದರ ಸಲುವಾಗಿ ಇಲ್ಲಿ ನಾವು ನೋಡ್ತಾ ಇದ್ದ ಡಾಕ್ಟ್ರ್ ಹೇಳ್ತಾರೆ ಏನಂತೇಳಿ, ಖಂಡಿತವಾಗಿ ನಾನು ನಿಮ್ಮ ಮಗನಿಗೆ ಆಪ್ರೇಷನ್ ಮಾಡ್ತೀನಿ, ಒಂದು ರೂಪಾಯಿ ನೀವು ಹಣ ಖರ್ಚು ಮಾಡೋದು ಬೇಕಾಗಿಲ್ಲ, ನಾನೇ ಹಣ ಹಾಕಿ ಆಪ್ರೇಷನ್ ಮಾಡ್ತೀನಿ ಅಂತೇಳಿ ಆಪ್ರೇಷನ್ ಅವರು ಏನು ಮಾಡಿದ್ರಿ? ಮಾಡಿ ಮುಗಿಸಿದ್ರು ಪ್ರಿಯ. ಕಾರಣ ಒಂದೇ, ಪ್ರಾರ್ಥನೆ ಯಾವತ್ತೂ ಕೂಡ ಏನಾಗಲ್ಲ, ನಿಷ್ಫಲ ಆಗಲ್ಲ. ನಾವೇನು ಮಾಡಬೇಕು? ನಂಬುವವರಾಗಬೇಕು. ದೇವರು ಕಾರ್ಯಗಳನ್ನು ಮಾಡುವಂಥ ದೇವರಾಗಿದ್ದಾರೆ ಪ್ರಿಯರು. ಇವರು ಕರ್ಕೊಂಬಂದಿರೋದು ಮಾತ್ರ ಅಲ್ಲ, ಏನು ಮಾಡ್ತಾ ಇದ್ದಾರಂತೆ ಅವ್ರ ಹತ್ರ, ಯೇಸು ಸ್ವಾಮಿ ಅವ್ರ ಹತ್ರ ಬೇಡ್ತಾ ಇದ್ದಾರೆ, ಖಂಡಿತವಾಗಿ ನೀನು ಏನು ಮಾಡ್ಬೇಕು? ಈತನನ್ನು ಮುಟ್ಟಬೇಕು, ಸ್ವಸ್ಥತೆಯನ್ನು ಮಾಡಬೇಕು, ಈತ ಗುಣ ಆಗಬೇಕು, ಈತ ಚೆನ್ನಾಗಿ ಆಗುವಂಥದ್ದನ್ನು ನಾವು ನೋಡಬೇಕು ಅಂತೇಳಿ ಯಾವಾಗ ಬೇಡೋದಕ್ಕೆ ಪ್ರಾರಂಭ ಮಾಡಿದರು, ಆವಾಗ ಸ್ವಾಮಿ ಆ ಯೌವನಸ್ಥನಾಗಿರ್ತಕ್ಕಂಥ ಹುಡುಗನನ್ನು ಒತ್ತಟ್ಟಿಗೆ ಕರೆದುಕೊಂಡು ಹೋಗಿ ಏನು ಮಾಡ್ತಾ ಇದ್ದಾರೆ ನೋಡ್ರಿ ಒಂದ್ಸಾರಿ. ಮೂವತ್ತ್ಮೂರನೇ ವಚನ ಓದ್ರಿ. ಹಾಂ, ಏಳನೇ ಅಧ್ಯಾಯ. ಆತನು ಅವನನ್ನು ಜನರ ಗುಂಪಿನಿಂದ ಒತ್ತಟ್ಟಿಗೆ ಕರೆಕೊಂಡು ಹೋಗಿ ತನ್ನ ಬೆರಳುಗಳನ್ನು ಅವನ ಕಿವಿಗಳಲ್ಲಿ ಇಟ್ಟು ಉಗುಳಿ ಅವನ ನಾಲಿಗೆಯನ್ನು ಮುಟ್ಟಿ ಆಕಾಶದ ಕಡೆಗೆ ನೋಡಿ ನಿಟ್ಟುಸಿರು ಬಿಟ್ಟು ಅವನಿಗೆ ಎಫತಾ ಎಂದು ಹೇಳುತ್ತಲೇ ಅವನ ಕಿವಿ ತೆರೆದವು, ಅವನ ನಾಲಿಗೆಯ ಕಟ್ಟು ಬಿಚ್ಚಿ ಹೋಯಿತು, ಅವನು ನೆಟ್ಟಗೆ ಮಾತಾಡಿದನು. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ನಾವು ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಯಾವಾಗ ಅವರು ಬೇಡುವಂಥದ್ದನ್ನು ಕೇಳಿದಂಥ ದೇವರು ಏನು ಮಾಡಿದಾರೆ? ಅವರ ಮನವಿಯನ್ನು ತಿರಸ್ಕಾರ ಮಾಡಲಿಲ್ಲ. ಅವರ ಮನವಿಗೆ ದೇವರು ಏನು ಮಾಡಿದರು? ಉತ್ತರವನ್ನು ಕೊಟ್ಟರು. ಅದರ ಸಲುವಾಗಿ ಅನೇಕರು ದೇವರು ನಂಬುತ್ತಾರೆ, ಆದರೆ ಏನು ಮಾಡಲ್ಲ? ಪ್ರಾರ್ಥನೆಯನ್ನು ಮಾಡಲ್ಲ. ಪ್ರಾರ್ಥನೆ ಮಾಡಲಾರ್ದೇ ಇದ್ದರೆ ನಾವು ಫಲಗಳನ್ನು ಹೊಂದಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಇನ್ನೊಬ್ಬರು ಪ್ರಾರ್ಥನೆ ಮೇಲೆ ನಾವು ಡಿಪೆಂಡ್ ಆಗಬಾರ್ದು. ಅಲ್ಲೆಲ್ಲೂಯ್ಯ. ಇನ್ನೊಬ್ಬರು ಊಟ ಮಾಡಿದರೆ ನಮ್ಮ ಹಸಿವು ತೀರುತ್ತಾ?
ಹಲ್ಲೆಲೂಯಾ. ಅಯ್ಯರೇ ನೀವೇ ಪ್ರಾರ್ಥನೆ ಮಾಡ್ರಿ ಅಂತೇಳಿ ಅಂದರೆ ಪ್ರಯೋಜನ ಇಲ್ಲ. ಮಾಡೋಂಗೆ ಮಾಡ್ತಾ ಇರ್ತೀವಿ, ಆದರೆ ನೀವು ಮಾಡುವಂಥ ಪ್ರಾರ್ಥನೆ ಬಹಳ ಮುಖ್ಯ. ಅದ್ರ ಸಲುವಾಗಿ ಸತ್ಯವೇದದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ, ಯಾವಾಗ ಪ್ರಾರ್ಥನೆ ಮಾಡಲಾಯಿತು, ಮಾಡಿದಂಥ ಸಮಯದಲ್ಲಿ ಅವನ ಕಟ್ಟುಗಳು ಏನಾದವಂತೆ? ಬಿಚ್ಚಲ್ಪಟ್ಟು, ಅವನ ಬಂಧನಗಳು ಏನಾದವಂತೆ? ಕಳಚಿ ಬಿದ್ದುವು. ಅವನ ಜೀವಿತದಲ್ಲಿ ಹಿಂದೆಂದೂ ಇರಲಾರದ ರೀತಿಯಲ್ಲಿ ಅವನ ಕಿವಿಗಳು ಕೇಳುವುದಕ್ಕೆ ಪ್ರಾರಂಭವಾದವು. ಅವನು ಸರಿಯಾದ ರೀತಿಯಲ್ಲಿ ನೆಟ್ಟಗೆ ಮಾತನಾಡೋದಕ್ಕೆ ಪ್ರಾರಂಭ ಮಾಡಿದ ಪ್ರಿಯರು. ಅದರ ಸಲುವಾಗಿ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ, ಅಲ್ಲಿ ಇರ್ತಕ್ಕಂಥ ಜನರು ಹೇಳುವಂಥ ಮಾತು ಒಂದೇ. ಏನ್ರಿ ಮೂವತ್ತೇಳನೇ ವಚನದಲ್ಲಿ ನಾವು ನೋಡ್ತಾ ಇದ್ದೇವೆ, ಅವರು ಅತ್ಯಂತ ಆಶ್ಚರ್ಯಪಟ್ಟು ಎಲ್ಲ ಚೆನ್ನಾಗಿ ಮಾಡಿದ್ದಾನೆ ಎಂಬುದಾಗಿ. ಹಲ್ಲೆಲೂಯಾ. ಯೇಸು ಯಾಕೆ ಬಂದಿದ್ದಾರೆ ಈ ಲೋಕಕ್ಕೆ? ನಮ್ಮ ಜೀವಿತಗಳನ್ನು ಚೆನ್ನಾಗಿ ಮಾಡುವುದಕ್ಕಾಗಿ. ಹಲ್ಲೆಲೂಯಾ. ಯಾಕೆ ಬಂದರು ಯೇಸು ಸ್ವಾಮಿ? ನಮ್ಮ ಜೀವಿತಗಳು ಹಾಳಾಗಿರಬಾರ್ದು, ನಾಶವಾದಂಥ ಸ್ಥಿತಿಯಲ್ಲಿ ನಮ್ಮ ಜೀವಿತಗಳು ಇರಬಾರ್ದು, ಶಾಪವಾದಂಥ ಸ್ಥಿತಿಯಲ್ಲಿ ನಮ್ಮ ಜೀವಿತಗಳು ಇರಬಾರ್ದು. ಹಲ್ಲೆಲೂಯಾ. ಯಾರಾದರೂ ಹಾಸ್ಪಿಟ್ಲಿಗೆ ಹೋಗಿರ್ತಾರೆ, ಯಾಕೆ ಹೋಗಿರ್ತಾರೆ? ಅವ್ರಿಗೆ ಏನಾದರೂ ಅನಾರೋಗ್ಯ, ಬಲಹೀನತೆಗಳು, ರೋಗಗಳು ಬಂದಂಥ ಸಮಯದಲ್ಲಿ ಅವರು ವೈದ್ಯರ ಮೊರೆ ಹೋದಂಥ ಸಮಯದಲ್ಲಿ ನೀವೇನಂತ ಕೇಳ್ತೀರಿ? ಅವರು ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಆಗಿ ಬಂದಮೇಲೆ ಏನಂತ ಕೇಳ್ತೀರಿ ನೀವು? ಆರಾಮಾಯ್ತ್ರಾ, ಚೆನ್ನಾಗಾಯ್ತ್ರಾ ಅಂತೇಳಿ ಏನು ಮಾಡ್ತೀರಿ ನೀವು? ಕೇಳ್ತೀರಿ. ಹಲ್ಲೆಲೂಯಾ. ಕೇಳ್ತೀರಾ ಇಲ್ವಾ? ಚೆನ್ನಾಗಾಯ್ತ್ರಾ ಅಂತೇಳಿ ಕೇಳ್ತೀರಿ. ಯಾಕೆ ಕೇಳ್ತೀರಿ ಹೇಳ್ರಿ? ಅಲ್ಲಿವರೆಗೆ ಅವರ ಜೀವಿತ ಏನಿತ್ತು? ಚೆನ್ನಾಗಿರಲಿಲ್ಲ. ಅವರ ಜೀವಿತದಲ್ಲಿ ಏನು ಬಂದಿತ್ತು ರೀ? ರೋಗ ಎನ್ನುವಂಥದ್ದು ಬಂದಿತ್ತು, ಕಷ್ಟ ಎನ್ನುವಂಥದ್ದು ಬಂದಿತ್ತು, ವೇದನೆ ಎನ್ನುವಂಥದ್ದು ಬಂದಿತ್ತು, ಬಲಹೀನತೆ ಎನ್ನುವಂಥದ್ದು ಅವ್ರನ್ನ ಆಳ್ತಾ ಇತ್ತು. ಆದರೆ ಯಾವಾಗ ಅವರು ತಮ್ಮ ಜೀವಿತದಲ್ಲಿ ಆ ಒಂದು ಬಲಹೀನತೆಗಳು ಓಳಾಗುವಂಗೆ ದೇವರು ಮಾಡಿದ್ನೋ, ಮಾಡಿದ ಮೇಲೆ ಅವ್ರು ಏನು ಮಾಡ್ತಾ ಇದ್ದಾರೆ? ಆಯಿತು, ನಮಗೇನಾಯಿತು? ಚೆನ್ನಾಗಿ ಆಯಿತು, ಆರಾಮು ಆಯಿತು, ಬಿಡುಗಡೆ ಆಯಿತು ಎಂಬುದಾಗಿ ಏನು ಮಾಡ್ತಾರೆ? ಹೇಳುವವರಾಗಿರ್ತಾರೆ ಪ್ರಿಯರೇ. ಅದ್ರ ಸಲುವಾಗಿ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ, ಯೇಸು ನಿನ್ನ ಜೀವಿತವನ್ನು ಚೆನ್ನಾಗಿ ಮಾಡುವುದಕ್ಕಾಗಿ ಆತನು ಹೊರಟು ಬಂದಿದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ಒಂದು ವೇಳೆ ನೀವು ಯಾರಾದರೂ ಅಂಥ ಸ್ಥಿತಿಯಲ್ಲಿದ್ದರೆ ಮೊಟ್ಟ ಮೊದಲನೇದಾಗಿ ನೀವು ಆತನನ್ನು ಹುಡುಕಬೇಕು. ಹುಡುಕಲಾರದೆ ನಾವು ಯಾವುದನ್ನು ಕೂಡ ಕಂಡುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಎರಡನೆಯದಾಗಿ ನಾವು ಬೇಡುವವರಾಗಬೇಕು, ಕೇಳಿಕೊಳ್ಳಬೇಕು ದೇವರ ಹತ್ರ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ನಿಮ್ಮೂರಲ್ಲಿ ಮಂಜಮ್ ಟೀಚರ್ ಅವ್ರದ್ದು ಅಂಗಡಿ ಇರಬೇಕಲ್ಲ. ಹಲ್ಲೆಲೂಯಾ. ಅಂಗಡಿ ಹತ್ರ ಹೋಗಿ ಹತ್ತು ರೂಪಾಯಿ ಯಾಕೆ ಹತ್ತು ಸಾವಿರ ಹಿಡ್ಕೊಂಡು ನೀವು ನಿಂತ್ಕೊಂಡ್ರಪ್ಪ ಅಂದ್ರೆ ಅವ್ರು ಏನು ಕೊಡಲ್ಲ. ನೀವು ಕೇಳೋದಕ್ಕಿಂತ ಮುಂಚೆ ಕೊಡ್ತಾರ? ಕೊಡಲ್ಲ. ನೀವು ಬಾಯಿ ತೆರೆದು ಇಂತಿಂಥದ್ದು ಬೇಕಂದರೆ ಅಂತಿಂಥದ್ದನ್ನು ಅವ್ರು ಏನು ಮಾಡ್ತಾರೆ ನಿಮಗೆ ಕೊಡ್ತಾರೆ. ಕೇಳಲಾರ್ದೆ ಯಾವುದು ಕೂಡ ಆಗೋದಿಲ್ಲ ಕಾರ್ಯ. ಹಲ್ಲೆಲೂಯಾ. ಎರಡನೇದಾಗಿ ನಾವು ಕೇಳುವವರಾಗಬೇಕು, ಬೇಡುವವರಾಗಬೇಕು. ಮೂರನೇದಾಗಿ ದೇವ್ರು ಏನು ಮಾಡ್ತಾನೆ? ಬೇಡಿದಂಥವರಿಗೆ ಬಿಡುಗಡೆಯನ್ನು ಕೊಡುತ್ತಾನೆ, ಸೌಖ್ಯತೆಯನ್ನು ಕೊಡುತ್ತಾನೆ, ಎಲ್ಲವೂ ಚೆನ್ನಾಗಿ ಆಗುವ ಹಾಗೆ ಮಾಡ್ತಾನೆ. ಮಾಡಿದ ಮೇಲೆ ನಾವು ಏನು ಮಾಡ್ಬೇಕ್ರಿ?
ದೇವರ ಕುರಿತಾಗಿ ಸಾಕ್ಷಿಯನ್ನು ಹೇಳಬೇಕು. ದೇವರು ಇಂತಿಂಥ ಕಾರ್ಯಗಳನ್ನು ನಮ್ಮ ಜೀವಿತದಲ್ಲಿ ಮಾಡಿದಾನೆ ಎಂಬುದಾಗಿ. ಮೃತ್ಯುಂಜಯ ಮಠ ಬಾದರ್ಲಿಗೆ ಬಂದಂಥ ಎಷ್ಟೋ ಜನರಿಗೆ ದೇವರು ಏನು ಮಾಡಿದಾನೆ? ಸೌಖ್ಯತೆಯನ್ನು ಕೊಟ್ಟಿದ್ದಾನೆ, ಅದ್ಭುತಗಳನ್ನು ಮಾಡಿದಾನೆ. ಐವತ್ತೈದು ಕುಟುಂಬಗಳ ಕಣ್ಣೀರನ್ನು, ವೈದ್ಯರಿಂದ ಕೈ ಬಿಡಲ್ಪಟ್ಟಂಥವರ ಕಣ್ಣೀರುಗಳನ್ನು ದೇವರು ಏನು ಮಾಡಿದಾನೆ? ಒರೆಸಿದ್ದಾನೆ. ಕುಟುಂಬಗಳು ಮುರಿದು ಹೋದಂಥವುಗಳು, ಗಂಡ ಹೆಂಡತಿ ಎಷ್ಟೋ ವರ್ಷಗಳಿಂದ ದೂರವಾದಂಥವರು, ಅಂಥವರು ಪುನಃ ಏನಾಗಿದ್ದಾರೆ? ಒಂದಾಗಿದ್ದಾರೆ, ಚೆನ್ನಾಗಾಗಿದ್ದಾರೆ. ಕಾರಣ ಏನಂದರೆ ದೇವರು ಅದ್ಭುತಗಳನ್ನು ಮಾಡ್ತಾನೆ ಪ್ರಿಯರೇ. ನಮ್ಮನ್ನು ಉಂಟು ಮಾಡಿದಂಥ ಸೃಷ್ಟಿಕರ್ತ ಆತ. ಫ್ಯಾನ್ ರಿಪೇರಿ ಮಾಡುವವರ ಹತ್ರ ಫ್ಯಾನ್ ರಿಪೇರಿ ಮಾಡೋದಕ್ಕೆ ನೀವು ಕರ್ಕೊಂಡು ಹೋದ್ರಪ್ಪ ಅಂದ್ರೆ ಫ್ಯಾನನ್ನು ಏನು ಮಾಡ್ತಾರೆ? ರಿಪೇರಿ ಮಾಡ್ತಾರೆ. ಮೊಬೈಲ್ ಮಾಡೋರ ಹತ್ರ ಫ್ಯಾನ್ ತೊಗೊಂಡು ಹೋದ್ರೆ ಏನಂತಾರೆ? ಬೇಕಾದ್ರೆ ನಿಂದು ಹಳೇದು ಯಾವ್ದಾದ್ರು ಮೊಬೈಲ್ ಇದ್ರೆ ತೊಗೊಂಬ, ನಾನೇನು ಮಾಡ್ತೀನಿ ಅದನ್ನು ರಿಪೇರಿ ಮಾಡ್ತೀನಿ, ಫ್ಯಾನ್ ಗಿನ್ ರಿಪೇರಿ ಮಾಡೋಕ್ಕೆ ನನಗಿಂದ ಆಗಲ್ಲ. ಅದರಂಗೆ ನಮ್ಮನ್ನು ಉಂಟು ಮಾಡಿದ ದೇವರು ನಮ್ಮನ್ನು ಏನು ಮಾಡ್ತಾನೆ? ಚಲೋ ಮಾಡ್ತಾನೆ, ರಿಪೇರಿ ಮಾಡ್ತಾನೆ. ಎಲ್ಲೆಲ್ಲಿ ಏನೇನಾಗಿದೆ ದೇವ್ರಿಗೆ ಆತನಿಗೆ ಗೊತ್ತು. ಹಲ್ಲೆಲೂಯಾ. ರೊಟ್ಟಿ ನಿಮ್ಮ ಕೈಯಾಗಿರುತ್ತೆ, ಬಡಿತಾ ಇರ್ತೀರಿ. ಸ್ವಲ್ಪ ಏನಾದರೂ ಪ್ರಾಬ್ಲಮ್ ಆದ್ರೆ ಏನು ಮಾಡ್ತೀರಿ ನೀವು? ಮತ್ತೆ ಏನು ಮಾಡ್ತೀರಿ? ಫುಲ್ಲು ಕಲ್ಸ್ಕೊಂಡು ಏನು ಮಾಡ್ತೀರಿ? ಚೆನ್ನಾಗಿ ಮಾಡ್ತೀರಿ. ಯಾರ ಕೈಯಾಗ ಐತದ ರೊಟ್ಟಿ? ಹಿಟ್ಟು ಯಾರ ಕೈಯಾಗೈತಿ? ನಿಮ್ಮ ಕೈಯಾಗೈತಿ. ಅದ್ರಂಗೆ ನಾವು ಕೂಡ ದೇವರ ಕೈಯಲ್ಲಿದ್ದೇವೆ. ಆತನಿಗೆ ನಮ್ಮನ್ನು ನಾವು ಒಪ್ಪಿಸಿಕೊಟ್ರೆ ದೇವರು ಖಂಡಿತವಾಗಿ ನಮ್ಮ ಜೀವಿತಗಳನ್ನು ಏನು ಮಾಡ್ತಾರೆ? ಚಲೋ ಮಾಡ್ತಾರೆ, ಶುದ್ಧ ಮಾಡ್ತಾರೆ, ಬಿಡುಗಡೆಯನ್ನು ಕೊಡ್ತಾರೆ ಪ್ರೇರ. ಅದ್ರ ಸಲುವಾಗಿ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಯಾವಾಗ ದೇವರಿಂದ ಮೇಲುಗಳನ್ನು ನಾವು ಹೊಂದುತ್ತೀವೋ, ಯಾವಾಗ ದೇವರಿಂದ ಆಶೀರ್ವಾದಗಳನ್ನು ನಾವು ಹೊಂದುತ್ತೀವೋ, ಹೊಂದಿದ ಮೇಲೆ ನಾವು ಏನಾಗಬೇಕು? ದೇವರಿಗೆ ಮಹಿಮೆ ತರುವ ರೀತಿಯಲ್ಲಿ ನಾವು ಜೀವಿಸಬೇಕು. ಸತ್ಯವನ್ನು ತಿಳಿದುಕೊಂಡ ಮೇಲೆ ಸತ್ಯಕ್ಕೆ ನಾವು ಏನಾಗಬೇಕು? ಒಳಗಾಗಿ ಜೀವಿಸಬೇಕು. ಸತ್ಯವನ್ನು ಬಿಟ್ಟು ನಾವು ನಡೆಯಬಾರ್ದು. ಸತ್ಯದಿಂದ ಅಸತ್ಯದ ಕಡೆಗೆ ಬರ್ರಿ ಅಂತೇಳಿ ಎಷ್ಟೋ ಜನರು ಏನು ಮಾಡ್ತಾ ಇರ್ತಾರೆ? ಕರಿತಾ ಇರ್ತಾರೆ. ಆದರೆ ಅಸತ್ಯದ ಕಡೆಗೆ ನಾವು ಹೋಗ್ಬಾರ್ದು ಪ್ರಿಯರೇ. ದೇವ್ರ ವಾಕ್ಯ ಹೇಳ್ತಾ ಇದೆ, ಯೇಸು ಸ್ವಾಮಿ ನಿನ್ನನ್ನು ಚೆನ್ನಾಗಿ ಮಾಡಬೇಕು, ಚೆನ್ನಾಗಿ ಇರುವ ಹಾಗೆ ಇಡಬೇಕು ಅಂತೇಳಿ ಏನು ಮಾಡಿದ್ದಾರೆ? ನಿನ್ನನ್ನು ಹುಡುಕಿಕೊಂಡು ಆತ ಬಂದಿದ್ದಾನೆ ಪ್ರಿಯರೇ. ನಮ್ಮ ಮಧ್ಯದಲ್ಲಿ ಮೌನೇಶ್ ಇದ್ದಾನೆ. ಆ ಕುಮಾರನಿಗೆ ಬಹಳವಾಗಿರ್ತಕ್ಕಂಥ ಅನಾರೋಗ್ಯ ಇತ್ತು, ಬಲಹೀನತೆ ಇತ್ತು. ಇವತ್ತಿನ ದಿವಸ ಚೆನ್ನಾಗಿರುವಂತೆ ಯಾರು ಮಾಡಿದ್ದಾರೆ? ಯೇಸು ಮಾಡಿದ್ದಾರೆ ಪ್ರಿಯರೇ. ಹಲ್ಲೆಲೂಯಾ. ಅವರೊಬ್ಬರೇ ಅಲ್ಲ, ಅಂಥವ್ರು ಎಷ್ಟೋ ಜನರು, ಸಾವಿರ ಸಾವಿರ ಸಾಕ್ಷಿಗಳು ಬಾ ಬಾದರ್ಲಿ ಮೃತ್ಯುಂಜಯ ಮಠದಲ್ಲಿ, ಮತ್ತು ಬಾದರ್ಲಿ ಮಾತ್ರವಲ್ಲ, ಹೊನ್ನರಹಳ್ಳಿ ಮೃತ್ಯುಂಜಯ ಮಠ, ತಿಮ್ಮಾಪುರಲ್ಲಿರ್ತಕ್ಕಂಥ ಮೃತ್ಯುಂಜಯ ಮಠ, ಯದಲ್ದೊಡ್ಡಿ ಮೃತ್ಯುಂಜಯ ಮಠ, ಮತ್ತು ಈಗ ತಾನೇ ಪ್ರಾರಂಭವಾಗಿರುವಂಥದ್ದು ಇಲ್ಲಿ ಬೆಳಗುರಿಕೆಯಲ್ಲಿ. ಇಲ್ಲಿ ಕೂಡ ದೇವ್ರೇನು ಮಾಡ್ತಾ ಇದ್ದಾರೆ? ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ ಪ್ರಿಯರೇ. ಆ ಮಾಡಿರ್ತಕ್ಕಂಥ ಕಾರ್ಯಗಳನ್ನು ನಾವೇನು ಮಾಡ್ಬೇಕ್ರಿ? ಇತರರಿಗೆ ತಿಳಿಸ್ಬೇಕು. ದೇವರಿಗೆ ಒಳಗಾಗಿ ನಾವು ಜೀವಿಸಬೇಕು. ಅದ್ರ ಸಲುವಾಗಿ ವಾಕ್ಯ ಹೇಳ್ತಾ ಇದೆ, ಯೇಸು ನಿನ್ನನ್ನು ಏನು ಮಾಡ್ತಾರೆ? ಚೆನ್ನಾಗಿ ಮಾಡ್ತಾರೆ. ನೀನೇನು ಮಾಡ್ಬೇಕು? ಆತನನ್ನು ಹುಡುಕಬೇಕು. ಹುಡುಕುವುದು ಮಾತ್ರವಲ್ಲ, ಆತನನ್ನು ನೀನು ಬೇಡಬೇಕು. ಬೇಡುವಂಥದ್ದು ಮಾತ್ರವಲ್ಲ, ಆತನು ಯಾವ ಕಡೆಗೆ ಕರ್ಕೊಂಡು ಹೋಗ್ತಾನೆ ಆ ಕಡೆಗೆ ನೀನು ಹೋಗಬೇಕು. ಸ್ವಾಮಿ ಏನು ಮಾಡಿದ? ಆ ಹುಡುಗನನ್ನು ಆ ಗುಂಪಿನಿಂದ ಏನು ಮಾಡಿದ? ಒತ್ತಟ್ಟಿಗೆ ಕರೆದುಕೊಂಡು ಹೋಗಿ ಹೋದ ಮೇಲೆ ಏನು ಮಾಡಿದ? ಸ್ವಸ್ಥತೆಯನ್ನು ಮಾಡಿದ ಪ್ರಿಯರೇ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ನಮ್ಮ ಮಾರ್ಗಗಳು, ಸ್ವಂತ ಮಾರ್ಗಗಳು, ಸ್ವಂತ ಆಲೋಚನೆಗಳು ಏನಾಗ್ತವೆ? ಚೆನ್ನಾಗಿರ್ತೀವಿ ಅಂತೇಳಿ ಅನ್ಕೊತೀವಿ. ಆದರೆ ಆ ಸ್ವಂತ ಆಲೋಚನೆಗಳ ಮೂಲಕವಾಗಿ ನಾವು ಜೀವಿಸಿದಾಗ ಮುಂದೆ ಭಾಳ ಎಡವಟ್ಟುಗಳನ್ನು, ತೊಂದರೆಗಳನ್ನು, ಅನಾಹುತಗಳನ್ನು ನಮ್ಮ ಜೀವಿತದಲ್ಲಿ ನಾವೇ ಎದುರಿಸುವವರಾಗಿರ್ತೀವಿ ಪ್ರಿಯ. ಅದ್ರ ಸಲುವಾಗಿ ದೇವ್ರ ವಾಕ್ಯ ಹೇಳ್ತಾ ಇದೆ, ಸ್ವಬುದ್ಧಿಯನ್ನೇ ಆಧಾರ ಮಾಡಿಕೊಳ್ಳದೆ ಪೂರ್ಣ ಮನಸ್ಸಿನಿಂದ ಯೆಹೋವನನ್ನು ನೀನು ಸನ್ಮಾನಿಸು. ಆತನ ಮಾರ್ಗದಲ್ಲಿ ಆತನಿಗೆ ನಿನ್ನ ಜೀವಿತವನ್ನು ನೀನು ಒಪ್ಪಿಸಿಕೊಟ್ರೆ ಒಳ್ಳೆಯ ಮಾರ್ಗದಲ್ಲಿ ಆತನು ನಿನ್ನನ್ನು ನಡೆಸ್ತಾನೆ ಎಂಬುದಾಗಿ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಅದರ ಸಲುವಾಗಿ ಯೇಸು ನಿನ್ನ ಜೀವಿತವನ್ನು ಏನು ಮಾಡ್ತಾರೆ? ಚೆನ್ನಾಗಿ ಮಾಡ್ತಾರೆ. ಚೆನ್ನಾಗಿಲ್ಲ ಅನ್ನುವಂಥ ಸ್ಥಿತಿ ಯಾವುದಿದೆಯೋ ಅದನ್ನು ಈ ಸಮಯದಲ್ಲಿ ದೇವರ ಹತ್ರ ನೀನು ಒಪ್ಪಿಕೋ, ನಿನ್ನ ಜೀವಿತವನ್ನು ಏನು ಮಾಡ್ತಾರೆ? ಚೆನ್ನಾಗಿ ಮಾಡ್ತಾರೆ. ಅಲ್ಲಿ ನಾವು ನೋಡ್ತಾ ಇದ್ದೇವೆ ವಾಕ್ಯದಲ್ಲಿ, ಅವರು ಅತ್ಯಂತ ಆಶ್ಚರ್ಯಪಟ್ಟು ಎಲ್ಲ ಚೆನ್ನಾಗಿ ಮಾಡಿದ್ದಾನೆ, ಕಿವುಡರಾದರೂ ಕೇಳುವಂತೆ ಮಾಡುತ್ತಾನೆ, ಮೂಕರಾದರೂ ಮಾತಾಡುವಂತೆ ಮಾಡುತ್ತಾನೆ ಅಂದುಕೊಂಡರು. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ದೇವರಿಗೆ ಅಸಾಧ್ಯ ಯಾವುದು ಕೂಡ ಇಲ್ಲ. ಕೊಟ್ಟಂಥ ದೇವರಿಗೆ ಆತನಿಗೆ ಯಾವ್ಯಾವುದು ಯಾವ್ಯಾವ ಸಮಯದಲ್ಲಿ ಏನೇನು ಮಾಡಬೇಕಂತೇಳಿ ಆತನಿಗೆ ಗೊತ್ತು ಪ್ರಿಯರೇ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಈ ಸಮಯದಲ್ಲಿ ನಾವೆಲ್ಲರೂ ಕೂಡ ಮೊಣಕಾಲೂರೋಣ, ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಯೇಸು ನಿನ್ನ ಜೀವಿತವನ್ನು ಚೆನ್ನಾಗಿ ಇಡಬೇಕು ಅಂತೇಳಿ ನಿನ್ನನ್ನು ಹುಡುಕಿಕೊಂಡು ಸಿಂಹಾಸನವನ್ನು ಬಿಟ್ಟು ಶಿಲುಬೆಗೆ ಏರಿದ್ದಾನೆ ಪ್ರಿಯನೇ. ಸಹೋದರಿಯೇ, ಸಹೋದರನೇ, ದೇವರ ವಾಕ್ಯ ಹೇಳ್ತಾ ಇದೆ, ಈ ಸಮಯದಲ್ಲಿ ನೀನು ಆತನನ್ನು ಹುಡುಕುವುದೇ ಆದರೆ, ಆತನನ್ನು ಬೇಡುವುದೇ ಆದರೆ, ಆತನು ನಡೆಸುವಂಥ ಸ್ಥಳಕ್ಕೆ ನೀನು ಹೋಗುವುದೇ ಆದರೆ, ಬರುವುದೇ ಆದರೆ, ನಿನ್ನ ಜೀವಿತವನ್ನು ಆತನು ಚೆನ್ನಾಗಿ ಮಾಡುವುದಕ್ಕಾಗಿ ಇಷ್ಟಪಟ್ಟಿದ್ದಾನೆ. ಆ ಒಂದು ದೇಕೋಪೋಲಿ ಪ್ರಾಂತ್ಯವನ್ನು ದಾಟಿದ ಮೇಲೆ ಗಲಿಲಾಯ ಸಮುದ್ರದ ಬಳಿಗೆ ಯೇಸು ಸ್ವಾಮಿ ನಲವತ್ತು ಕಿಲೋಮೀಟರ್ಗಳಷ್ಟು ದೂರದಿಂದ ತೂರ್ ಸೀದೋನ್ ಪಟ್ಟಣದಿಂದ ನಡೆದುಕೊಂಡು ಬಂದಿರತಕ್ಕಂಥ ಸಮಯದಲ್ಲಿ ಜನರು ಆತನನ್ನು ಹಿಂಬಾಲಿಸಿ ಆತನ ಬಳಿಗೆ ಆ ಕುರುಡನಾಗಿರ್ತಕ್ಕಂಥ ಎಷ್ಟೋ ಜನರನ್ನು ಕರೆದುಕೊಂಡು ಬಂದರು, ತೊದಲು ಮಾತಾಡುವಂಥ ಎಷ್ಟೋ ಜನರನ್ನು ಕರೆದುಕೊಂಡು ಬಂದರು, ಕಿವುಡರಾದಂಥ ವ್ಯಕ್ತಿಗಳನ್ನು ಎಷ್ಟೋ ಜನರನ್ನು ಕರೆದುಕೊಂಡು ಬಂದರು, ಮೂಕರಾದಂಥ ವ್ಯಕ್ತಿಗಳನ್ನು ಎಷ್ಟೋ ಜನರನ್ನು ಕರೆದುಕೊಂಡು ಬಂದರು. ಆದರೆ ಇಲ್ಲಿ ಒಬ್ಬ ವ್ಯಕ್ತಿಯ ಸಂದರ್ಭವನ್ನು ಮಾತ್ರ ನಾವು ನೋಡ್ತಾ ಇದ್ದೇವೆ. ಯೇಸು ಸ್ವಾಮಿ ಒಬ್ಬ ವ್ಯಕ್ತಿಯನ್ನು ಮಾತ್ರವಲ್ಲ, ಎಲ್ಲರನ್ನ ಕೂಡ ಆತನು ಸ್ವಸ್ಥ ಮಾಡುವಂಥ ದೇವರಾಗಿದ್ದಾನೆ. ಆತನು ಒಂದು ಕುಲಕ್ಕೆ, ಮತಕ್ಕೆ, ದೇಶಕ್ಕೆ, ಭಾಷೆಗೆ ಸಂಬಂಧಪಟ್ಟ ದೇವರಲ್ಲ. ಆತನು ಸೃಷ್ಟಿಕರ್ತನಾದ ದೇವರು. ಆತನು ನಿನ್ನನ್ನು ಉಂಟು ಮಾಡಿದಂಥ ದೇವರು. ನಿನ್ನ ಜೀವಿತ ಚಲೋ ಇರಬೇಕಂತೇಳಿ, ನಿನ್ನ ಜೀವಿತ ಚೆನ್ನಾಗಿ ಇರಬೇಕಂತೇಳಿ ಆತನು ತನ್ನ ಪ್ರಾಣವನ್ನೇ ನಿನ್ನ ನಿನಗೆ ಮೋಕ್ಷ ಕೊಡುವುದಕ್ಕಾಗಿ ಕೊಟ್ಟಿರುವಂಥ ದೇವರಾಗಿದ್ದಾನೆ. ಪ್ರಿಯನೇ, ಪ್ರಿಯಳೇ, ಈ ಸಮಯದಲ್ಲಿ ದೇವರ ಬಳಿಗೆ ನೀನು ಬರ್ತೀಯಾ? ನಿನ್ನ ಜೀವಿತ ಚಲೋ ಮಾಡಬೇಕಂತೇಳಿ ಆತನು ಇಷ್ಟಪಟ್ಟಿದ್ದಾನೆ.
ಈ ಸಮಯದಲ್ಲಿ ಆತನನ್ನು ಪರಿಪೂರ್ಣವಾಗಿ ನೀನು ಹುಡುಕುವುದೇ ಆದರೆ, ಆತನನ್ನು ಪರಿಪೂರ್ಣವಾಗಿ ನೀನು ಬೇಡುವುದೇ ಆದರೆ, ಆತನು ನಡೆಸುವಂಥ ಮಾರ್ಗದಲ್ಲಿ ನೀನು ನಡೆಯುವುದೇ ಆದರೆ, ಖಂಡಿತವಾಗಿ ಆತನು ನಿನ್ನನ್ನು ಉನ್ನತವಾಗಿ ನಿಲ್ಲಿಸುವಂಥ ದೇವರಾಗಿದ್ದಾನೆ. ಈ ಸಮಯದಲ್ಲಿ ನಾವೆಲ್ಲರೂ ಪ್ರಾರ್ಥನೆ ಮಾಡಿಕೊಳ್ಳೋಣ. ಮಹೋನ್ನತರ ಮಹಾಪರಿಶುದ್ಧರಾದ ಮಹಾದೇವರೇ, ನಿಮಗೆ ಸ್ತೋತ್ರಗಳಯ್ಯ. ಹೌದು ಸ್ವಾಮಿ ಕರ್ತನೆ, ನೀನು ವಾಕ್ಯದ ಮೂಲಕವಾಗಿ ನೀನು ಮಾತನಾಡಿದ್ದೀಯಪ್ಪ. ನಮ್ಮ ಜೀವಿತ ಚೆನ್ನಾಗಿರಬೇಕೆಂಬುದೇ ನಿನ್ನ ಆಶಯವಾಗಿದೆ, ನಿನ್ನ ಇಷ್ಟವಾಗಿದೆ ಸ್ವಾಮಿ, ನಿನ್ನ ಚಿತ್ತವಾಗಿದೆ. ಹೌದು ಕರ್ತನೆ, ಇಷ್ಟು ದಿವಸ ಚೆನ್ನಾಗಿರಲಾರದ ಸ್ಥಿತಿಯಲ್ಲಿ ಅನೇಕರು ಸ್ವಾಮಿ ಬಂಧನಗಳಲ್ಲಿ, ಬಡತನದಲ್ಲಿ, ಬಲಹೀನತೆಗಳಲ್ಲಿ, ಜರ್ಜರಿತವಾಗಿರ್ತಕ್ಕಂಥ ಸ್ಥಿತಿಯಲ್ಲಿ ಕರ್ತನ ಇದ್ದಾರಪ್ಪ. ಕರ್ತನ ಅಂಥವರೆಲ್ಲರನ್ನ ಸ್ವಾಮಿ ನೋಡಿ ನೀನು ಮನಮರುಗಿ ಕರುಣಿಸಿ ಕನಿಕರಿಸಿ ಸ್ವಾಮಿ, ನೀವು ನನ್ನ ಬಳಿಗೆ ಬಂದರೆ ನಾನು ನಿಮ್ಮನ್ನು ಖಂಡಿತವಾಗಿ ಸ್ವಸ್ಥತೆ ಮಾಡ್ತೇನೆ, ಬಿಡುಗಡೆ ಮಾಡ್ತೇನೆ ಎಂಬುದಾಗಿ ಕೈಚಾಚಿ ಸ್ವಾಮಿ ಎಲ್ಲ ಜನರನ್ನು ಸ್ವಾಮಿ ಕರೆಯುವಂಥ ದೇವರೇ, ನಿಮಗೆ ಸ್ತೋತ್ರಗಳಯ್ಯ. ಹೌದು ಸ್ವಾಮಿ, ಕೂಡಿ ಬಂದಿರತಕ್ಕಂಥ ಇವರನ್ನು ಇವರ ಕುಟುಂಬಗಳನ್ನು ಆಶೀರ್ವಾದ ಮಾಡು ಸ್ವಾಮಿ. ಇವರು ಚೆನ್ನಾಗಿರಬೇಕೆಂಬುದೇ ನಿನ್ನ ಆಶಯವಾಗಿದೆ ಸ್ವಾಮಿ. ಇವರ ಜೀವಿತದಲ್ಲಿ ಯಾವುದ್ಯಾವುದು ಸ್ವಾಮಿ ಚೆನ್ನಾಗಿರಲಾರದ ಸ್ಥಿತಿಯಲ್ಲಿ ಇದೆಯೋ ಅದೆಲ್ಲ ತೆಗೆದು ಹಾಕಯ್ಯ ಸ್ವಾಮಿ. ಎಫ್ಫತಾ ಎಂಬುದಾಗಿ ನೀನು ಹೇಳುವುದರ ಮೂಲಕವಾಗಿ ಅವನ ನಾಲಿಗೆ ತೆರೆಯಲ್ಪಡ್ತು, ಸಡಿಲವಾಯಿತು, ಅವನ ಕಿವಿಗಳು ತೆರೆಯಲ್ಪಡ್ತು ಎಂಬುದಾಗಿ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ. ಹೌದು ಸ್ವಾಮಿ, ಇವರ ಜೀವಿತದಲ್ಲಿ ಇರ್ತಕ್ಕಂಥ ಎಲ್ಲ ಬಂಧನಗಳು ಕಳಚಿ ಬೀಳಲಿ, ಬಲಹೀನತೆಗಳು ದೂರವಾಗಲಿ ಕರ್ತನೆ. ಆಶೀರ್ವಾದ ಬರಲಾರದ ಹಾಗೆ ತಡೆದು ಹಿಡಿದಿರ್ತಕ್ಕಂಥ ಪ್ರತಿಯೊಂದು ಶಾಪದ ಆತ್ಮಗಳು ಯೇಸುವಿನ ನಾಮದಲ್ಲಿ ಲಯವಾಗಿ ಹೋಗಲಿ. ಸಂಪೂರ್ಣವಾಗಿ ಆರೋಗ್ಯವನ್ನು ಕಟ್ತಾ ಇದ್ದೇವೆ ಸ್ವಾಮಿ, ಶಾಂತಿ ಸಮಾಧಾನವನ್ನು ಕಟ್ತಾ ಇದ್ದೇವೆ ಸ್ವಾಮಿ. ರಕ್ಷಣೆಯ ಮಾರ್ಗದಲ್ಲಿ ಕರ್ತನೆ ಕುಟುಂಬದವರೆಲ್ಲರೂ, ವಾಕ್ಯ ಕೇಳಿದವರೆಲ್ಲರೂ ಬರುವಂತೆ ನಿನ್ನ ಸಹಾಯ ಮಾಡಿ ನಡೆಸಬೇಕೆಂಬುದಾಗಿ ನಜರೇತಿನ ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸಿ ಅರ್ಪಿಸಿ ಬಿಡು ಹೊಂದಿದ್ದೇವೆ ಪರಮ ತಂದೆಯೇ, ಆಮೇನ್. ನಮ್ಮ ತಂದೆಯಾದ ದೇವರ ಶಾಶ್ವತವಾದ ಪ್ರೀತಿ, ಕುಮಾರನಾಗಿ ಬಂದಿರುವ ಯೇಸು ಕ್ರಿಸ್ತನ ಶಾಶ್ವತವಾದ ಕೃಪೆಯು, ಪರಿಶುದ್ಧಾತ್ಮ ದೇವರ ಶಾಶ್ವತವಾದ ಅನ್ಯೋನ್ಯತೆ, ನಡೆಸುವಿಕೆ, ಅಲಂಕರಿಸುವಿಕೆ, ಬಲಪಡಿಸುವಿಕೆಯು ಕೂಡಿ ಬಂದಿರುವ ಇವರ ಸಂಗಡಲು, ಸಕಲ ಸದ್ಭಕ್ತರ ಸಂಗಡಲು, ಪ್ರಪಂಚದಲ್ಲಿರುವ ಎಲ್ಲ ಮನುಷ್ಯರ ಸಂಗಡಲು ಸದಾಕಾಲ ನೆಲೆಯಾಗಿರಲಿ ಸ್ವಾಮಿ, ಆಮೇನ್. ಯೇಸು ರಕ್ತಕ್ಕೆ ಜಯ, ಸಕಲ ಪಾಪಗಳು ಲಯ.
ಯೇಸು ರಕ್ತಕ್ಕೆ ಜಯ.
ಯೇಸು ರಕ್ತಕ್ಕೆ ಜಯ, ಸಕಲ ಪಾಪಗಳು ಲಯ. ಯೇಸು ಪ್ರಭು ರಕ್ತ.